ಸಕ್ಕರೆ ಕಾರ್ಖಾನೆಯಿಂದ ಸರ್ಕಾರಕ್ಕೆ ವಂಚನೆ ಆಗಿದೆ, ಮೋಸ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಎಲ್ಲಿ ಆಗಿರೋದು ಇದು? ಕಲಬುರಗಿಯಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವರ ತವರು ಜಿಲ್ಲೆಯಲ್ಲೇ ಸರ್ಕಾರಕ್ಕೆ ಈ ರೀತಿಯಾಗಿ ವಂಚನೆ ಮಾಡಲಾಗಿದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ಸಕ್ಕರೆ ಕಾರ್ಖಾನೆಯಿಂದ ಗ್ರಾಮ ಪಂಚಾಯಿತಿಗೆ ತೆರಿಗೆ ವಂಚನೆ ಮಾಡಲಾಗ್ತಾ ಇರುವಂಥದ್ದು. ಎಷ್ಟೇ ಬಾರಿ ನೋಟಿಸ್ ಕೊಟ್ಟರೂ ಕೂಡ ಏನು ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ವಂಚನೆಯನ್ನು ಮಾಡಿದ್ದಾರೆ ಅನ್ನುವಂಥ ಆರೋಪ. NSL ಸಕ್ಕರೆ ಕಾರ್ಖಾನೆಯಿಂದ ಈ ರೀತಿಯಾಗಿ ಸರ್ಕಾರಕ್ಕೆ ಮೋಸ ಆಗಿದೆ ಅನ್ನೋದು. 5 ಬಾರಿ ನೋಟಿಸ್ ಕೊಟ್ಟರೂ ಕೂಡ ಈ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿ ಕ್ಯಾರೆ ಅನ್ನುತ್ತಿಲ್ಲ ಅನ್ನೋದು. ತೆರಿಗೆ ಪಾವತಿಸದೆ ಕೋರ್ಟ್ ತನಕ ಹೋಗಿರುವಂಥದ್ದು. ಈಗ ಕೋರ್ಟ್ ಮೆಟ್ಟಿಲಿರುವಂಥದ್ದು ಕಾರ್ಖಾನೆಯ ಆಡಳಿತ ಮಂಡಳಿ. ಇವರೇ ಈಗ ಕೋರ್ಟ್ ತನಕ ಹೋಗಿದ್ದಾರೆ. ಸಕ್ಕರೆ ಕಾರ್ಖಾನೆಯಿಂದ ಗ್ರಾಮ ಪಂಚಾಯಿತಿಗೆ ತೆರಿಗೆ ವಂಚನೆ ಆಗಿದೆ ಅಂತೇಳಿ ಗ್ರಾಮ ಪಂಚಾಯತಿಯರು ಪಾಪ ಅವರ ಕೆಲಸವನ್ನು ಅವರು ಮಾಡಿರ್ತಾರೆ, ಸುಮಾರು ಬಾರಿ ನೋಟಿಸ್ ಕೊಟ್ಟಿರ್ತಾರೆ, ಬಟ್ ಆ ನೋಟಿಸ್ಗೆ ರಿಪ್ಲೈ ಇಲ್ಲ. ಒಂದು ಕಡೆ ಸಿಎಂ ಸಲಹೆಗಾರರಾಗಿರುವಂಥ BR Patil ಕ್ಷೇತ್ರ ಆದರೆ, ಮತ್ತೊಂದು ವಿಚಾರ ಗ್ರಾಮೀಣಾಭಿವೃದ್ಧಿಯ ಸಚಿವರಾಗಿರುವಂಥ ಈ ಉಸ್ತುವಾರಿ ಜಿಲ್ಲೆಯ ಸಚಿವರು ಇವರು ಪ್ರಿಯಾಂಕ್ ಖರ್ಗೆ ಅವರ ಜಿಲ್ಲೆಯಲ್ಲಿ ಆಗಿರುವಂಥದ್ದು. NSL ಸಕ್ಕರೆ ಕಾರ್ಖಾನೆಯಿಂದ ಸರ್ಕಾರಕ್ಕೆ ಈ ರೀತಿಯಾಗಿ ಮಕ್ಮಲ್ ಟೋಪಿ ಹಾಕಲಾಗ್ತಾ ಇದೆ. ಆಳಂದ ತಾಲೂಕಿನ ಬೂಸನೂರು ಗ್ರಾಮದಲ್ಲಿರುವಂಥ ಸಕ್ಕರೆಯ ಕಾರ್ಖಾನೆ ಆಡಳಿತ ಮಂಡಳಿಯವರಿಂದ ಈ ರೀತಿಯಾಗಿ ವಂಚನೆ ಆಗಿದೆ. ಈಗ ಈ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿ ಏನಿದೆಯಲ್ಲ, ಇವರೇ ಈಗ ಕೋರ್ಟ್ಗೆ ಹೋಗಿದ್ದಾರೆ. ನೋಡಿ, 5 ಬಾರಿ ನೋಟಿಸ್ ಕೊಟ್ಟರೂ ಕೂಡ ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿಯಿಂದ ಏನು ರಿಪ್ಲೈ ಇರೋದಿಲ್ಲ. ತೆರಿಗೆ ಪಾವತಿ ಮಾಡದೆ ನ್ಯಾಯಾಲಯದ ಮೆಟ್ಟಿಲು ಏರಿರುವಂಥದ್ದು ಈಗ ಈ ಒಂದು ಸಕ್ಕರೆ ಕಾರ್ಖಾನೆಯ ಆಡಳಿತ ಮಂಡಳಿ. 13ರಿಂದ ಅಂದರೆ 2013ರಿಂದ 2017ರವರೆಗೆ ತೆರಿಗೆಯ ವಿಚಾರದಲ್ಲಿ ನ್ಯಾಯಾಲಯದಲ್ಲಿ ಬಾಕಿ ಇರುವ ಪ್ರಕರಣ, ಹಾಗಾಗಿ ಇವರು ತೆರಿಗೆಯನ್ನು ಕೊಟ್ಟಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ. ಹಾಗಾಗಿ ಇವರು ಕೋರ್ಟ್ ತನಕ ಹೋಗಿದ್ದಾರೆ. 17ರಿಂದ ಈಗ ಇಲ್ಲಿನ ತನಕ ಅಂದರೆ 2017ರಿಂದ 24ರವರೆಗೂ ತೆರಿಗೆ ಪಾವತಿಸದೆ ತೆರಿಗೆ ಬಾಕಿಯನ್ನು ಉಳಿಸಿಕೊಂಡಿರುವಂಥ ಈ ಆಡಳಿತ ಮಂಡಳಿ ಏನಿದೆಯಲ್ಲ, ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿ, ಹಲವಾರು ಬಾರಿ ಗ್ರಾಮ ಪಂಚಾಯತಿಯವರು ನೋಟಿಸ್ ಕೊಟ್ಟರೂ ಕೂಡ ಕ್ಯಾರೆ ಎನ್ನದಿರುವಂಥ ಈ ಆಡಳಿತ ಮಂಡಳಿ ಸಹಜವಾಗಿ ಇಲ್ಲಿ ಸರ್ಕಾರಕ್ಕೆ ಮಕ್ಮಲ್ ಟೋಪಿ ಹಾಕುವಂಥ ಕೆಲಸ ಆಗಿದೆ. ಜೊತೆಗೆ ಈ ಏನು ಪ್ರಕರಣ ನ್ಯಾಯಾಲಯದಲ್ಲಿ ಇದೆಯಂತೆ, ಹಂಗಾಗಿ ಅವರು ತೆರಿಗೆ ಕಟ್ಟಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗಿದೆ. ಈಗ ಈ ಕಾರ್ಖಾನೆ ಕೋರ್ಟ್ ತನಕ ಹೋಗಿದೆ. ಸೊ ಹಂಗಾಗಿ ನೋಡಿ, ಸರ್ಕಾರಕ್ಕೆ ಯಾವ ರೀತಿಯಾಗಿ ವಂಚನೆ ಮಾಡಲಾಗ್ತಾ ಇದೆ ಅಂಥೇಳಿ. ಇದು ಆಗಿರೋದು ಎಲ್ಲಿ ಗೊತ್ತಾ? ಕಲಬುರಗಿಯಲ್ಲಿ ಗ್ರಾಮೀಣಾಭಿವೃದ್ಧಿ ಸಚಿವರ ತವರು ಜಿಲ್ಲೆಯಲ್ಲಿ ಆಗಿರುವಂಥ ಘಟನೆ ಇದು. ಸಕ್ಕರೆ ಕಾರ್ಖಾನೆಯಿಂದ ಈ ರೀತಿಯಾಗಿ ಸರ್ಕಾರಕ್ಕೆ ಆಗಿರುವಂಥ ವಂಚನೆ, ಮೋಸ ಇದು. NSL ಸಕ್ಕರೆ ಕಾರ್ಖಾನೆಯಿಂದ ಸರ್ಕಾರಕ್ಕೆ ವಂಚನೆ ಆಗಿದೆ ಅನ್ನುವಂಥ ಆರೋಪ ಕೇಳಿ ಬರ್ತಾ ಇದೆ. ನೋಡಿ, 5 ಬಾರಿ ನೋಟಿಸನ್ನು ಕೊಟ್ಟಿರ್ತಾರೆ, ಕೋಟ್ಯಾಂತರ ರೂಪಾಯಿ ತೆರಿಗೆಯನ್ನು ಕಟ್ಟಬೇಕಾಗತ್ತೆ, ಆದರೆ ಕಟ್ಟಿಲ್ಲ. ಅಂದರೆ ಈ ಪ್ರಕರಣ, ಈ ಸಕ್ಕರೆ ಕಾರ್ಖಾನೆ ಮಂಡಳಿ ಏನಿದೆಯಲ್ಲ, ಈ ಪ್ರಕರಣ ನ್ಯಾಯಾಲಯದಲ್ಲಿದೆ, ಹಾಗಾಗಿ ಅವರು ಕಟ್ಟಿಲ್ಲ.
ಕೋರ್ಟ್ ಕೂಡ ಇದುವರೆಗೆ ಏನು ತೀರ್ಮಾನಕ್ಕೆ ಬಂದಿಲ್ಲ. ಹಾಗಾಗಿ ಅದು ಹೋಗ್ತಾ ಹೋಗ್ತಾ ಹಿಂಗಾಗಿದೆ. ಬಟ್ ಇಲ್ಲಿ ಪಂಚಾಯಿತಿಯವರು, ಈ ಗ್ರಾಮ ಪಂಚಾಯಿತಿಯವರು ಈ ಕಾರ್ಖಾನೆಗೆ, ಸಕ್ಕರೆ ಕಾರ್ಖಾನೆಗೆ ನೋಟಿಸ್ ಮೇಲೆ ನೋಟಿಸ್ ಕೊಟ್ಟರೂ ಕೂಡ ಆ ನೋಟಿಸ್ಗೆ ಯಾವುದೇ ರೀತಿಯಾಗಿ ರಿಪ್ಲೈ ಕೊಡುವಂಥ ಕೆಲಸವನ್ನು ಈ ಕಾರ್ಖಾನೆ, ಸಕ್ಕರೆ ಕಾರ್ಖಾನೆ ಮಾಡಿರೋದಿಲ್ಲ. ಈಗ ತೆರಿಗೆ ಪಾವತಿಸದೇ ಇರುವಂಥ ಹಿನ್ನೆಲೆಯಲ್ಲಿ ಇದೇ ಈಗ ಸಕ್ಕರೆ ಕಾರ್ಖಾನೆ ಇದೆಯಲ್ಲ, ಆಡಳಿತ ಮಂಡಳಿ ಈಗ ಕೋರ್ಟ್ ತನಕ ಹೋಗಿರುವಂಥದ್ದು ನ್ಯಾಯ ಕೇಳೋದಕ್ಕೆ.
ಪಂಚಾಯತಿ ಟ್ಯಾಕ್ಸ್ ಕಟ್ಟುವ ಬಾರ್ಯದಲ್ಲಿ ಈ ಭೂಸನೂರು ಗ್ರಾಮದಲ್ಲಿ NSL sugar ಫ್ಯಾಕ್ಟ್ರಿಯವರು 2013ರಿಂದ ಇಲ್ಲಿವರೆಗೆ 2024-25 ಈ ಇಸ್ವಿವರೆಗೆ ಇನ್ನೂ ತನಕ ಯಾವುದೇ ರೀತಿ ಅವರ ಬಿಲ್ಡಿಂಗ್ಗಳಲ್ಲಿ ಅಥವಾ ಹೊಸ ಖರೀದಿ ಮಾಡಿರ್ತಕ್ಕಂಥ ಜಮೀನುಗಳಲ್ಲಿ ಅಥವಾ ಈ ಪ್ಲಾಂಟ್ಗಳು ಹಾಕಿರ್ತಕ್ಕಂಥ ಹೊಸ ಹೊಸ ಕರೆಂಟ್ ಉತ್ಪಾದನೆ ಕೇಂದ್ರ ಹಾಕಿರ್ತಾರೆ, ಅದ್ರದ್ದು ಕೂಡ ಟ್ಯಾಕ್ಸಲ್ಲಿ ಇಲ್ಲಿವರೆಗೂ ಯಾವುದೇ ರೀತಿ ನಮ್ಮ ಪಂಚಾಯತಿಗೆ ಟ್ಯಾಕ್ಸ್ ಕಟ್ಟಿರಲ್ಲ. ಮತ್ತು ಅದ ನಂತರ ಒಂದು ವಾಟರ್ ಪ್ಲಾಂಟ್ ಅಂತ ಹಾಕ್ಲಿಕತ್ತಾರ, ಅದಕ್ಕೂ ನಮ್ಮ ಪಂಚಾಯತಿ ಪರ್ಮಿಷನ್ ತೊಗೊಂಡಿಲ್ಲ. ಏನು ಇನ್ಲೀಗಲಾಗಿ ಎಲ್ಲ ಕೆಲಸ ಮಾಡಕತ್ತಾರ, ಏನೇನು ಡೆವಲಪ್ಮೆಂಟ್ ಅವ್ರು ಮಾಡ್ಕೊಂಡಾರ, ಇಲ್ಲಿವರೆಗೂ ಯಾವುದೇ ರೀತಿ ನಮ್ಮ ಪಂಚಾಯತಿಗೆ ಬಂದವ್ರು ಟ್ಯಾಕ್ಸ್ ಕಟ್ಟಾದ ಅಲ್ಲಿ.
2010ರಿಂದ ಈ NSL sugar ಕಂಪನಿಯವರು ಗ್ರಾಮ ಪಂಚಾಯತಿಗೆ ತೆರಿಗೆ ಭರಿಸುತ್ತಿಲ್ಲ. ಅವಾಗ ಆಗ ಈಗ ಒಂದು 80 ಲಕ್ಷ ಮಾತ್ರ ಅವರು ತೆರಿಗೆ ಭರಿಸಿದ್ದರು. ಆದರೆ ನಮಗೆ ಕೊಡಬೇಕಾಗಿದ್ದು ಅವರು ಇಲ್ಲಿ 2020-21ರಿಂದ 2024-25ರವರೆಗೆ 2 ಕೋಟಿ 80 ಲಕ್ಷ ರೂಪಾಯಿಗಳು. ಅದಕ್ಕಿಂತ ಮುಂಚೆ 2010ರಿಂದ 2019-20ರವರೆಗೆ ಟ್ಯಾಕ್ಸ್ ಕಟ್ಟಬೇಕಂತ ಹೇಳಿ ನಮ್ಮ ಜಿಲ್ಲಾ ಪಂಚಾಯತಿ ಮಾನ್ಯ ಮುಖ್ಯ ಕಾರ್ಮಿಕ ಅಧಿಕಾರಿಗಳು ಕೋರ್ಟಿಗೆ ಹಾಕಿದರು. ಆ ಕೋರ್ಟ್ ಪ್ರಕಾರ 2023 ಸೆಪ್ಟೆಂಬರ್ 22ರಂದು ಕೋರ್ಟ್ ಒಂದು ಡಿಸಿಷನ್ ಬಂತು. ಏನಂತ 1 ಕೋಟಿ 73 ಲಕ್ಷ ರೂಪಾಯಿ ಕಟ್ಟಬೇಕಂತ ಆರ್ಡರ್ ಆದರೂ ಕೂಡ ಮುಂದೆ ಆ ಆರ್ಡರ್ ನಂತರ ಅವ್ರು ಕಟ್ಟಲೇ ಇಲ್ಲ. ನಾವು ಕೇಳಿದ್ದವರು 2019-20ರವರೆಗೆ ಏನು ಒಂದು ಕೋರ್ಟ್ ಪ್ರಕಾರ 1 ಕೋಟಿ 73 ಲಕ್ಷ ಕಟ್ಟಬೇಕಿತ್ತು. ಅದನ್ನು ಕಟ್ಟಬೇಕಂತ ನಾವು ಹಲವಾರು ಬಾರಿ ನೋಟಿಸ್ ಕೊಟ್ಟರು ಅವರು ನಮಗೇನು ಸ್ಪಂದನೆ ನೀಡುತ್ತಿಲ್ಲ. ತದನಂತರ 19-20ರ ಹೊರತುಪಡಿಸಿ 20-21ರಿಂದ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.